ನೋಡಿ, ಈಗ ಸ್ವಲ್ಪ ಬೆಳಿಗ್ಗೆ ಆಯಿತು, ರಬ್ಬರ್ ತೋಟದಲ್ಲಿದ್ದೇವೆ. ಅಷ್ಟು ಕ್ಲಿಯರ್ ಕಾಣ್ತದೆ ಇಲ್ವೋ ಗೊತ್ತಿಲ್ಲ. ರಬ್ಬರ್ ತೋಟದಲ್ಲಿದ್ದೇವೆ ನಾವು. ನೋಡಿ, ಅಲ್ಲಿದ್ದಾರೆ, ಅಲ್ಲಿ ನೋಡಿ ಕಟ್ಟಿಂಗ್ ಮಾಡ್ತಾರಲ್ಲ, ಪಾವ ಅಲ್ಲಿದ್ದಾರೆ. ಅಕ್ಕ ಆ ಕಡೆ ತೋಟಕ್ಕೆ ಹೋಗಿದ್ದಾರೆ. ಪ್ರತಿಯೊಂದು ಗಿಡದ ಹಿಂದೆ ಸಹ ಹೋಗಬೇಕು, ಪ್ರತಿಯೊಂದು ಗಿಡದ ಬುಡಕ್ಕೆ ಹೋಗಬೇಕು. ಹೀಗೆ ಮಾಡಿಕೊಂಡು ಎಷ್ಟು ಗಿಡ ಉಂಟು ಅಷ್ಟು ಗಿಡ. ಬೆಳಿಗ್ಗೆ ಬೇಗ ಮಾಡಿದರೆ ಒಳ್ಳೆಯದು. ಯಾಕಂತೇಳಿದರೆ ಬೆಳಿಗ್ಗೆ ಕೂಲ್ ಇರ್ತದೆ ಮತ್ತು ಹಾಲು ಸ್ವಲ್ಪ ಜಾಸ್ತಿ. ಈಗ ಬೆಳಿಗ್ಗೆ ಮಾಡಿದರೆ, ಈಗ ಒಂದು 3-4 ಗಂಟೆ, ಈಗ ಬೆಳಿಗ್ಗೆ ಆಯ್ತಲ್ಲ, 4 ಗಂಟೆ ಮಾಡಿದ್ರಲ್ಲ, ಅದು ತುಂಬ ಉಂಟಲ್ಲ, ಅದು ಮಾಡಿಕೊಂಡು ಮಾಡಿಕೊಂಡು ಬರುವಾಗ ಬೆಳಿಗ್ಗೆ ಆಗ್ತದೆ. ಅದಕ್ಕೆ ಬೆಳಿಗ್ಗೆ ಬೇಗ ಹೋಗೋದು. ನೀವು ಒಂದು 8 ಗಂಟೆ 9 8 ಗಂಟೆ ಆಚೆ ಸ್ಟಾರ್ಟ್ ಮಾಡಿದರೆ ಅದು ಬೆಳಿಗ್ಗೆ ಬಿಸಿಲು ಸ್ಟಾರ್ಟ್ ಆಗ್ತದಲ್ಲ, ಬಿಸಿಲಿಗೆ ಹಾಲು ಬಿದ್ದ ಹಾಲು ಉಂಟಲ್ಲ ಗಟ್ಟಿ ಆಗ್ತದೆ. ಹಾಗೆ ಮತ್ತೆ ಹಾಲು ತೆಗಿಲಿಕ್ಕೆ ಆಗೋದಿಲ್ಲಲ್ಲ, ಅದನ್ನು ತಗೊಂಡೋಗಿ ಅದು ಹಾಲು ಗಟ್ಟಿ ಅದು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ತೆಗಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬೆಳಿಗ್ಗೆ ಬೇಗ ಬರೋದು. ಆಗ ಒಂದು 10 ಗಂಟೆ ಆಗುವಾಗ ನಮಗೆ ತೆಗಿಬೋದು ಹಾಲು, ಆಗ ಏನಾಗೋದಿಲ್ಲ, ಗಟ್ಟಿ ಆಗೋದಿಲ್ಲ. ಅದಕ್ಕೆ ಬೆಳಿಗ್ಗೆ ಎಲ್ಲರೂ ಸಹ ಬೆಳಿಗ್ಗೆ ಬೇಗ ಬಂದು ಟ್ಯಾಪಿಂಗ್ ಮಾಡೋದು. ಇಲ್ಲಿ ಮಾತ್ರ ಅಲ್ಲ, ಆಚೆ ಕಡೆ ಮಾವನವರು ಸಹ ತೋಟದಲ್ಲಿ ಮಾಡ್ತಾ ಇದ್ದಾರೆ. ಇದುಂಟಲ್ಲ ಫ್ರೆಂಡ್ಸ್, ಅದು ರಬ್ಬರ್ ಟ್ಯಾಪಿಂಗ್ ಮಾಡುವಂಥ ಕತ್ತಿ ವಿ ಶೇಪಲ್ಲಿ ಇರ್ತದೆ ನೋಡಿ. ಇದು ವಿ ಶೇಪಲ್ಲಿ ಉಂಟು ನೋಡಿ. ಅದು ಅದರಲ್ಲಿ ರಬ್ಬರ್ ಅಂಟಿರ್ತದೆ, ತೆಗಿಲಿಕ್ಕೆ ಬರುವುದಿಲ್ಲ. ಫುಲ್ಲು ತುಂಬ ಶಾರ್ಪ್ ಆಯಿತಾ, ಭಯಂಕರ ಶಾರ್ಪ್ ಇದು ನೋಡಿ. ಎಲ್ಲ ಕ್ಲೀನಾಗಿ ತೆಗಿಬೇಕು. ಅದಕ್ಕೆ ಸಹ ರೇಟ್ ಉಂಟಾಯ್ತಾ. ಅದು ಹಿಂದೆ ಒಂದು ಡಬ್ಬೆ ಕಟ್ಟಿಕೊಳ್ತಾರೆ, ಅದಕ್ಕೆ ಹಾಕ್ತಾರೆ ನೋಡಿ. ಅದು ಫಾಸ್ಟ್ ಮಾಡಬೇಕು, ಇಲ್ಲದಿದ್ರೆ ಉಂಟಲ್ಲ ಹಾಲು ಬಂದ ತಕ್ಷಣ ಅದು ಕತ್ತಿಗೆ ಹಾಲು ತಾಗಿದರೆ ಕತ್ತಿ ಲಗಡಿ ಹೋಗ್ತದೆ. ಅದಕ್ಕೆ ಫಾಸ್ಟ್ ಕಟ್ ಮಾಡಬೇಕು ನೋಡಿ. ಬರ್ತಾ ಉಂಟಲ್ಲ ನೋಡಿ, ಕ್ಲೀನ್ ಆಗ್ತದೆ. ಮತ್ತು ತಲೆಗೊಂದು ಇದೇ ಥರ ಲೈಟ್ ಕಟ್ಕೊಳ್ಬೇಕು ಆಯಿತಾ, ಇಲ್ಲದಿದ್ದರೆ ಅದು ಕಾಣೋದಿಲ್ಲಲ್ಲ. ಮತ್ತು ಸೇಫ್ಟಿಗೆ ಕಾಲಿಗೊಂದು ಶೂ ಕೂಡ ಹಾಕಬೇಕು ನೋಡಿ ಹೀಗೆ.
ನೋಡಿ, ಅದು ಈ ಥರ ಕ್ಲೀನ್ ಮಾಡಿ ತೆಗಿಬೇಕು. ನೋಡಿ, ಅದರಲ್ಲಿದ್ದ ಹಾಲೆಲ್ಲ ಥರ ಕ್ಲೀನ್ ಮಾಡಿ ತೆಗೆದು ಬಕೆಟಿಗೆ ಹಾಕಬೇಕು. ನೋಡಿ, ಅಷ್ಟು ಕ್ಲೀನ್ ಮಾಡಿ ಇಡಬೇಕು. ತಂದ ನಂತರ ಅದನ್ನು ಈ ಥರ ಸಣ್ಣ ಚಂದ ಮಾಡಿ ಸೋಸಬೇಕು. ಯಾಕಂತೇಳಿದ್ರೆ ಅದರಲ್ಲಿ ಕಸ ಮರದ್ದೆಂತೆಲ್ಲ ಬಿದ್ದಿರ್ತದಲ್ಲ. ಚಂದ ಮಾಡಿ ಸೋಸಿದ ನಂತರ ನೋಡಿ, ಹಾಲು ನೋಡಿ ಎಷ್ಟು ಚಂದ ಉಂಟು, ಬಿಳಿ ಬಿಳಿ ಹಾಲು ನೋಡುವಾಗ ಕುಡಿಯುವಂತಾಗ್ತದೆ. ನೋಡಿ, ಅದಕ್ಕೆ ಮೆಜರ್ಮೆಂಟ್ ಇದೆ. ಆ್ಯಸಿಡ್ ಆಯಿತಾ?
ಒಂದು ಶೀಟಿಗೆ ಒಂದು ಲೋಟ.
ಹಾಂ, ಒಂದು ಶೀಟಿಗೆ ಒಂದು ಲೋಟ
ಒಂದು ಲೋಟ ಆ್ಯಸಿಡ್.
ಒಂದು ಶೀಟಿಗೆ ಒಂದು ಲೋಟ ಆ್ಯಸಿಡ್ ಹಾಕಿ. ಒಂದು ಶೀಟಲ್ಲಿ ಎಷ್ಟು ಲೀಟರ್ ಹಿಡಿತದೆ?
ಎಷ್ಟು ಕೂಡ ಹಾಕ್ಬೋದು. ನಾವು ಒಂದೂವರೆ ಹಾಲಿಗೆ ಒಂದೂವರೆ ನೀರು ಹಾಕುದು.
ನೋಡಿ, ಇದು 1.5 ಲೀಟರ್ ನೀರು ಮತ್ತು ಅದಕ್ಕೆ 1.5 ಲೀಟರ್ ಹಾಲು, ಅದಕ್ಕೆ ಒಂದು ಲೋಟ ಆ್ಯಸಿಡ್ ಹಾಕಿ ಮಿಕ್ಸ್ ಮಾಡೋದು.
ಒಂದು ರಡ್ಡು ಶೀಟಿಗೆ ಮಲ್ಪುಣೇನೆ.
ಅದು ಹೇಗೆ ಸಹ ಮಾಡ್ಬೋದು, 1.5 ಲೀಟರ್ ಸಹ ಮಾಡ್ಬೋದು, 2 ಲೀಟರ್ ಸಹ ಮಾಡ್ಬೋದು. ಅದು ಡಿಪೆಂಡ್ಸ್, ಹಾಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು. ಇದು ಅದೆಲ್ಲ ಆ್ಯಸಿಡ್ ಜೊತೆ ಮಿಕ್ಸ್ ಮಾಡಬೇಕು, ಚಂದ ಮಿಕ್ಸ್ ಆಗಬೇಕಾಯ್ತಾ. ಇಲ್ಲದಿದ್ದರೆ ಉಂಟಲ್ಲ, ಅದು ಶೀಟ್ ಅಂತ ಹೇಳೋದು, ಅಂದರೆ ಒಂದು ರಬ್ಬರಿನ ಹಾಗೆ ಒಂದು ದೊಡ್ಡ ಬ್ರೆಡ್ಡಿನ ಹಾಗೆ ಆಗ್ತದೆ, ಅದು ಕಟ್ಟು ಕಟ್ಟಾಗ್ತದೆ. ಮತ್ತು ಅದು ಕರೆಕ್ಟ್ ಮಿಕ್ಸ್ ಆಗದಿದ್ದರೆ ತುಂಬ ಕಷ್ಟ, ಆಗೋದಿಲ್ಲ. ಹಾಲು ನೋಡಿ ಎಷ್ಟು ಚಂದ ಉಂಟು, ದಪ್ಪ ದಪ್ಪ ನೋಡಿ. ಅದಕ್ಕೆ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗದಿದ್ದರೆ ನಂತರ ಕೂಡ ಚೆಂದಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಕ್ಲೀನ್ ಮಿಕ್ಸ್ ಆಗಬೇಕು. ಇದು ನೋಡಿ ಫ್ರೆಂಡ್ಸ್, ನಾನಾಗ ಅವರು ಅಲ್ಲಿ ಟ್ಯಾಪಿಂಗ್ ಮಾಡುವಾಗ ತೆಗಿತಾ ಇದ್ರಲ್ಲ, ಫಸ್ಟಿಗೆ ಇದು ತೆಗಿತಾರೆ ನೋಡಿ, ಅದು ಹೀಗೆ ಆಗ್ತದೆ ಉಂಡೆ ರಬ್ಬರ್ ಆಯಿತಾ. ಮೊದಲೆಲ್ಲ ನಾವು ಇದನ್ನುಂಟಲ್ಲ ಚೆಂಡು ಮಾಡಿ, ಅಂದರೆ ಬಾಲ್ ಮಾಡಿ ಲಗೋರಿ ಎಲ್ಲ ಆಡ್ತಾಯಿದ್ವಿ. ಇದಕ್ಕೊಂದು ಒಳ್ಳೆ ಪ್ಲಾಸ್ಟಿಕ್ ಹೊರಗಿಂದ ಕಟ್ಟಿ ಅದು ಒಳ್ಳೆ ಜಂಪ್ ಆಗ್ತಾಯಿತ್ತು. ಫುಲ್ ರಬ್ಬರ್, ಇದಕ್ಕೆ ಸಹ ರೇಟ್ ಉಂಟಾಯ್ತು, ಅದಕ್ಕೆ ಅಷ್ಟೇನಿಲ್ಲ, ಸ್ವಲ್ಪ ರೇಟ್ ಉಂಟು. ಇದನ್ನು ಕೂಡ ಮಾರ್ಕೆಟಲ್ಲಿ ತಗೊಳ್ತಾರೆ. ಇದು ಈಗನೇ ತುಂಬಾ ಶೇಖರಣೆ ಮಾಡಿ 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 ಲಾಸ್ಟಿಗೆ ಮಾರ್ಕೆಟಿಗೆ ಕೊಡುವಂಥದ್ದು. ಇಂಥ ತುಂಬ ಉಂಟು ಹೀಗೆ. ಇದು ಅವರು ನೋಡಿ ಇವತ್ತದ್ದಲ್ಲ, ಒಂದು 2-3 ದಿವಸದ್ದಿದ್ದು ಎಲ್ಲ ಮರದ್ದು ಸೇರಿ. ಇದೆಂತ ಅಂತ ಹೇಳಿದರೆ, ನಾವು ತೆಗೆದ ನಂತರ ಅದ್ರ ಬಿಸಿಲಿಗೆ ಗಟ್ಟಿ ಆಗ್ತದಲ್ಲ, ಅದು ಮಾರನೇ ದಿವಸ ಅಲ್ಲ, ಒಂದು ದಿವಸ ಅಲ್ಲ, ಇನ್ನೊಂದು ದಿವಸ ಬಿಟ್ಟು ಹೋಗಿ ಟ್ಯಾಪಿಂಗ್ ಮಾಡುವಾಗ ಅವರು ತೆಗೆಯುವುದು. ಇದು ರಬ್ಬರ್ ನೋಡಿ, ರಬ್ಬರ್.
ಫ್ರೆಂಡ್ಸ್, ಅದು ನಾನು ಬೆಳಿಗ್ಗೆ ರಬ್ಬರಿನ ಹಾಲು ನಾವು ಹಾಕಿಟ್ಟದ್ದು ನೋಡಿದ್ರಲ್ಲ, ಅದು ಸಾಯಂಕಾಲ ಆಗುವಾಗ ಹೀಗೆ ಆಗ್ತದೆ ನೋಡಿ. ಹೀಗೆ ಆಗಿದೆ ನೋಡಿ, ಎಲ್ಲ ಹೀಗೆ ಆಗಿದೆ ನೋಡಿ. ಹೀಗೆ ಸ್ಪಾಂಜಿನಾಗೆ ಆಗಿದೆ ನೋಡಿ, ಸಾಫ್ಟ್ ಆಗಿದೆ. ನಾವು ಎಷ್ಟು ನೀರು ಹಾಕಿದ್ದೇವೆ ನೋಡಿ, ಅದೆಲ್ಲ ನೀರಿಲ್ಲಿ ನಿಂತಿದೆ, ಸಪ್ರೇಟ್ ಆಗ್ತದೆ ನೀರು. ಇದು ಬರೀ ಹಾಲಿತ್ತು. ಇದು ನೋಡಿ, 2-3 ಸಾರಿ ಹೀಗೆ ಕೊಡಬೇಕು, ಅಷ್ಟು ತೆಳು ಮಾಡಬೇಕು ಅದನ್ನ. 2-3ನೇ ಸಾರಿ ಕೊಡ್ತಾರೆ ಅದು ಫೈನಲ್ ಇದರಲ್ಲಿ ತೆಳು ಮಾಡುವಂಥದ್ದು. ಮೂರನೇ ಸಾರಿ ಹೀಗೆ ಆಗ್ತದೆ ಅದು. ಇದು ಇಲ್ಲಿ ಅಡ್ಜಸ್ಟ್ಮೆಂಟ್, ಇಲ್ಲಿ ಸಣ್ಣದು ಬೇಕಾದರೆ ಸಣ್ಣದು, ದೊಡ್ಡದು ಬೇಕಾದರೆ ದೊಡ್ಡದು. ನೋಡಿ.
ಹ್ಞೂ.
ನೋಡಿ, ಅಷ್ಟು ಸಣ್ಣದಿತ್ತಲ್ಲ, ಇಷ್ಟು ದೊಡ್ಡದಾಯ್ತದು ನೋಡಿ. ತಿರುಗಿಸಿದ ನಂತರ ಹೀಗೆ ಆಗ್ತದೆ ನೋಡಿ. ಇದು ಫೈನಲ್. ಇದನ್ನು ಮತ್ತೆ ಇನ್ನು ಒಣಗಲಿಕ್ಕೆ ಹಾಕೋದು ಅಷ್ಟೇ. ಶೀಟನ್ನು ಹೀಗೆ ತೊಳೆದಿಡಬೇಕು ಆಯಿತಾ, ಯಾಕಂತ ಹೇಳಿದರೆ ಅದರಲ್ಲಿ ಆ್ಯಸಿಡ್ ಇದೆಲ್ಲ ಇದಿರ್ತದಲ್ಲ, ಅದಕ್ಕೆ ಇದನ್ನು ಈ ಥರ ಸ್ವಲ್ಪ ಒಮ್ಮೆ ನೀರಲ್ಲಿ ಮುಳುಗಿಸಿದಾಗ ನೋಡಿ ಅದರದ್ದು ಆ್ಯಸಿಡಿದು ಕಲರ್ ಬಂದಿದೆ ನೀರಲ್ಲಿ ನೋಡಿ, ಎಲ್ಲ ಆಗಿದೆಲ್ಲ ನೀರು. ಇದನ್ನೆಲ್ಲ ಈಗ ತೊಳೆದು ಒಮ್ಮೆ ನೀರಲ್ಲಿ ಮುಳುಗಿಸಿದ್ರೆ ಆಯಿತು. ಹಾಗೆ ನಾವು ಕೆಲಸ ಮಾಡಿದ ಮಿಷಿನ್ ಉಂಟಲ್ಲ, ಇದಕ್ಕೆ ಸಹ ನೀರು ಹಾಕಬೇಕು, ಇಲ್ಲದಿದ್ದರೆ ಅದರಲ್ಲಿ ಸಹ ಆ್ಯಸಿಡ್ ಇದ್ದು ನಿಲ್ತದೆ. ಎರಡಕ್ಕೆ ಸಹ ನೀರು ಹಾಕಬೇಕು. ಇದೀಗ ನಾನು ಮಾಡಿದ ನೀರು ತಂದು ಹಾಕಿದೆ, ಹಗ್ಗದಲ್ಲಿ ಹಾಕಿದ್ದೇನೆ. ಇದು ನೋಡಿ ತೆಳು, ಇದಕ್ಕೆ ಮೆಜರ್ಮೆಂಟು ಕೂಡ ಇದೆ. ಸೊ ಇಷ್ಟು ತೆಳು ಆಗಿದ್ದರೆ ಇಷ್ಟು ತೆಳು ಆಗ್ತದೆ ನೋಡಿ. ಆಗ ಎಷ್ಟು ದಪ್ಪ ಇತ್ತು, ಈಗ ಎಷ್ಟು ತೆಳು ಆಗಿದೆ ನೋಡಿ, ಇಷ್ಟು ತೆಳು ಆಗ್ತದೆ. ಇದು ಈಗಿನ ಬಿಸಿಲಲ್ವಾ, ಭಯಂಕರ ಬಿಸಿಲಲ್ಲ, ಆದ್ದರಿಂದ ಇದು 4 ಅಥವಾ 5 ಬಿಸಿಲು ಸಾಕಾಗ್ತದೆ ಕರೆಕ್ಟಾಗಿ. ಬೆಳಗ್ಗೆಯಿಂದ ಸಾಯಂಕಾಲ ತನಕದ್ದು 4 ಬಿಸಿಲು ಸಾಕಾಗ್ತದೆ. ಇದು ನೋಡಿ 2 ದಿವಸದ್ದು ಮೊದಲಿದ್ದು, ನೆನ್ನೆ ಎಲ್ಲ ಮೊನ್ನೆದ್ದಿದ್ದು. ಇದು ಸಹ ಒಣಗಲಿಕ್ಕೆ ಹಾಕಿದೆ. ಇದರ ಕಲರ್ ನೋಡಿ, ಇದು ಬಿಸಿಲು ಬಿದ್ದಾಗೆ ಈ ಬಣ್ಣಕ್ಕೆ ಬರ್ತದೆ.
ಇನ್ನೊಂದೆರಡು ಬಿಸಿಲಾದರೆ ಇದು ಇನ್ನೂ ಸ್ವಲ್ಪ ಡಾರ್ಕ್ ಆಗ್ತದೆ. ಇದು ನಾಳೆಗೆ ಆಗುವಾಗ ಸ್ವಲ್ಪ ಅದೇ ಬಣ್ಣಕ್ಕೆ ಬರ್ತದೆ ನೋಡಿ. ಇದು ಇಲ್ಲಿಗೆ ಫೈನಲ್. ಮತ್ತು ಇದನ್ನು ಹಾಗೆ ಒಣಗಿಸಿ ಸೇಲ್ ಮಾಡೋದು. ಸೊ ಫ್ರೆಂಡ್ಸ್, ಇದೆಲ್ಲ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ಇಲ್ಲಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. Thank you, thank you so much.